ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯದಲ್ಲಿ ಅನುಷ್ಠಾನ ಆಗುವಂಥದ್ದನ್ನ ಮೇಲುಸ್ತುವಾರಿ ನೋಡಲಿಕ್ಕಾಗಿ ರಾಜ್ಯದಿಂದ ಹಿಡಿದು ತಾಲೂಕು ಮಟ್ಟದವರೆಗೆ ಒಂದು ಸಮಿತಿ ಮಾಡುವಂಥದ್ದನ್ನ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ನನಗೆ ಆಶ್ಚರ್ಯ ಆಗೋದು ಏನು ಅಂದರೆ, ರಾಜ್ಯ ಮಟ್ಟದ ಅಧ್ಯಕ್ಷನಿಗೆ ಕ್ಯಾಬಿನೆಟ್ ಗ್ರೇಡು, ಉಪಾಧ್ಯಕ್ಷರುಗಳಿಗೆ ಸ್ಟೇಟ್ ಮಿನಿಸ್ಟರ್ ಗ್ರೇಡು, ಆಮೇಲೆ ಜಿಲ್ಲಾ ಮಟ್ಟದ ಅಧ್ಯಕ್ಷನಿಗೆ ಸ್ಟೇಟ್ ಮಿನಿಸ್ಟರ್ ಗ್ರೇಡ್ ಮತ್ತು ಸೌಲಭ್ಯಗಳು. ಅದಲ್ಲದೆ ತಾಲೂಕು ಮಟ್ಟದ ಅಧ್ಯಕ್ಷನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳ ಸಂಬಳ. ಒಟ್ಟಾರೆ ಅವರ ಲೆಕ್ಕಾಚಾರದಲ್ಲಿ ಇವತ್ತು ಮೀಡಿಯಾದಲ್ಲಿ ಬಂದು ನೋಡಿರ್ತಕ್ಕಂಥದ್ದು ರೀತಿ ಒಂದು ತಿಂಗಳಿಗೆ ಹದಿನಾರು ಕೋಟಿ ರೂಪಾಯಿಗಳನ್ನು ಇದಕ್ಕಾಗಿ ವ್ಯಯ ಮಾಡ್ತಾರೆ. ಲೋಕ್ ಬರುವ ಲೋಕಸಭೆ ಚುನಾವಣೆಯಲ್ಲಿ ಕಾರ್ಯಕರ್ತರಿಗೆ ಜನರ ತೆರಿಗೆ ಹಣವನ್ನು ಬೊಕ್ಕಸದಿಂದ ತೆಗೆದುಕೊಟ್ಟು ಅವರ ಹತ್ರ ದುಡಿಸ್ಕೊಂಡು ಗೆಲ್ಲುವ ಸನ್ನಾಹ ಇದರಲ್ಲಿ ಇದೆ. ಮತ್ತು ಬರಕ್ಕೆ ಬರ ಈ ಸರಿ ಬಾಧಿಸ್ತಾ ಇದೆ. ಕುಡಿಯೋ ನೀರಿಗೆ ಮತ್ತು ಗುಳೆ ಹೋಗುವ ಜನರಿಗೆ ಕೊಡ್ಲಿಕ್ಕೆ ಹಣ ಇಲ್ಲ ಇವ್ರ ಹತ್ರ. ಹಿಂದಿನ ಬಿ ಜೆ ಪಿ ಸರ್ಕಾರ ರೈತರಿಗೆ ಕೊಡ್ತಾ ಇರುವಂಥ ನಾಲ್ಕು ಸಾವಿರ ರೂಪಾಯಿಯನ್ನು ಕೂಡ ನಿಲ್ಲಿಸಿದೆ. ಹಾಗೆಯೇ ಜಾಹೀರಾತುಗಳಿಗೆ, ಗ್ಯಾರಂಟಿ ಜಾಹೀರಾತುಗಳಿಗೆ ನೂರಾರು ಕೋಟಿ ರೂಪಾಯಿ ಹಣವನ್ನು ಪ್ರತಿನಿತ್ಯ ಖರ್ಚು ಮಾಡ್ತಾ ಇದೆ. ಹಾಗಾಗಿ ಬೊಕ್ಕಸನ ಖಾಲಿ ಮಾಡಿ ಕಾಯಮ್ಮಾಗಿ ಅಧಿಕಾರದಲ್ಲಿ ಉಳಿಯುವಂಥ ಕೆಲಸವನ್ನು ಈ ನೀತಿಗೆಟ್ಟ ಸರ್ಕಾರ ಮಾಡ್ತಾ ಇದೆ. ಇದೊಂದು ವಂಚನೆಯ ಒಂದು ಆಡಳಿತ ಅಂತೇಳಿ ಹೇಳಿ ನಾನು ಭಾವಿಸ್ತೀನಿ. ಮತ್ತು ತಾಲೂಕಿನ ಅಭಿವೃದ್ಧಿಯನ್ನು ನೋಡ್ಕೊಳ್ಳುವಂಥದ್ದು ತಾಲೂಕಿನ ಶಾಸಕರುಗಳಿದ್ದಾರೆ. ತಾಲೂಕಿನ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಅವರು ಮೇಲ್ಉಸ್ತುವಾರಿ ನಡೆಸ್ತಾ ನೋಡ್ತಾ ಇದ್ದಾರೆ. ಅವ್ರ ತಲೆ ಮೇಲೆ ಇನ್ನೊಬ್ಬನ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಟ್ಟು ಕೂರಿಸೋದು ಯಾವ ಕರ್ಮಕ್ಕೆ ಅಂತೇಳಿ ಹೇಳಿ ನನಗಂತೂ ಅರ್ಥ ಆಗ್ತಾ ಇಲ್ಲ. ಜನ ಇದನ್ನು ಗಮನಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.